ಐತಿ ಎತ್ತುಗಳ ಮಾರ್ಕೆಟ್ ನೋಡೋಣ ಹೆಂಗೆ ಐತೆ ಅಂತೇಳಿ ಕಿತ್ತೂರಾಗ. ಇದು ಸೋಮವಾರ, ಪ್ರತಿ ಸೋಮವಾರ ನಡಿತೈತಿ ಮಾರ್ಕೆಟ್. ಯಾವ ಥರ ಜೋಡಿ ಎತ್ತುಗಳು ಬಂದ ನೋಡೋಣ. ಆರು ಹಲ್ಲದ ಅಂತ ನೋಡಪ್ಪ, ಒಂದು ಹೇಳ್ತಾ ಇದ್ದಾರೆ. ಹೇಳಿ.
Eight two nine six one triple four three one.
Eight two nine six one triple four three one. ಎಷ್ಟು ಹಲ್ಲದ?
R L
ಆರು ಹಲ್ಲದ. ಏನು ರೇಟ್ ಬಂದ್ರೆ ಬಿಡ್ತೀರಾ? ಒಂದು ಐದು ಫೈನಲ್ ರೇಟ್. ಯಾವೂರು? ಹುಕ್ಕೇರಿ. ಈ ದಿನ ಕಿತ್ತೂರು ಮಾರ್ಕೆಟ್ನ್ಯಾಗ ಬಂದವು. ನೀವು ಏನರ ನಿಮ್ಗೆ ಇದಾದ ಅಂದ್ರೆ ಇಲ್ಲಿ ತೋಡ್ರಿ ಎತ್ತುಗಳು. ಏನು ರೇಟ್ ಹೇಳ್ತೀರಿ ಇದನ್ನ?
ಒಂದು ಐವತ್ತು.
ಒಂದು ಐವತ್ತು. ಏನು ಫೈನಲ್ ರೇಟ್ ರೀ?
ಫೈನಲ್ ಒಂದು ಮೂವತ್ತು ರೀ.
ಒಂದು ಮೂವತ್ತು. ಎಷ್ಟು ಹಲ್ ರೀ?
ನಾಲ್ಕಲ್ಲಿ ಅದಾವ.
ನಾಲ್ಕು ಹಲ್ಲು ಅಂದ್ರೆ. Seven nine seven five seven three one two five three.
Seven five seven three one two five three.
ಯಾವೂರು?
Giriyal ರೀ.
Giriyal,
K B Giriyal.
K B Giriyal. ಈ ಎತ್ತುಗಳು ಬೇಕಂದ್ರೆ ಈ ನಂಬರ್ ಇವ್ರನ್ನ ಕಾಂಟ್ಯಾಕ್ಟ್ ಮಾಡ್ರಿ. ಯಾವೂರು ರೀ? ಹಾಂ, ಕುಸುಗಲ್. ಎಷ್ಟು ಹಲ್ಲದ್ರಿ? ನಾಲ್ಕು ಹಲ್ ರೀ. ಏನು ಫೈನಲ್ ರೇಟ್ ಏನಂತೀರಿ? ಒಂದು ನಲ್ವತ್ತು ಅಂತ ಇದ್ದಾರೆ ನೋಡಪ್ಪ.
ಎಷ್ಟು ಹಲ್ಲದ್ದು? ಆರು ಹಲ್ ಗಾಡಿ ತೆಗ್ದತ್ರಿ. ಇದು ನಾಲ್ಕು ಹಲ್ ರೀ.
ಹಲೋ, ಹಾ ಭಾರತ.
ಯಾವ್ರು?
ಮೆಳವಂಕಿ.
ಮೆಳವನ್ಕಿ. ಎಷ್ಟು ಹಲ್?
ಎಡ್ಡಲ್ ಮೇಲೆ ಹೋಗೋದತ್ರಿ, ನಾಲ್ಕಲ್ಲಿ.
ನಾಲ್ಕು ಹಲ್ ರೀ. ಏನು ಹೇಳ್ತೀರಿ ರೇಟ್ ರೀ?
ಇದಕ್ಕೆ ಎಂಬತ್ತೈದು ರೀ.
ಎಂಬತ್ತೈದು ರೀ. ಬರ್
Nine double zero eight four five double six three nine.
nine double zero eight four five double six three nine. ಈ ಎತ್ತು ಬೇಕಂದ್ರೆ ಈ ನಂಬರ್ ಇವರು ಕಾಂಟ್ಯಾಕ್ಟ್ ಮಾಡಿರಿ. ಏನು ತಮ್ಮ ಹೆಸರು?
Malappa Malappa Melavanki.
Malappa Melavanki.